ಅಲ್ಲ ಮತ್ತೆ ಮತ್ತೆ ಚರ್ಚೆ ಬೇಡ

ದಯವಿಟ್ಟು ಜನತೆಗೆ ಅದು ಒಳ್ಳೆಲ್ಲ ಓಡೋಗ್ಲಿಲ್ಲ ಕೇಳಪ್ಪ ಇಲ್ಲಿ ಕೇಳ್ರಿ ಇಲ್ಲಿ ಓಡೋಗ್ಲಿಲ್ಲ ಅವರು ನಾನೇ ಹೋಗುವಾಗ ಕರೆದೆ ಅವರಿಗೆ ಅವರು ಪಾಸ್ಟ್ ಬಂದ್ರು ಅಷ್ಟೇನೆ ಗವರ್ನರ್ ಓಡೋದ್ರು ಈಗ ಅವ್ರ ಅವರೇ ಒಪ್ಕೊಂಡಿದಾರಲ್ಲ ಅದನ್ನ ಒಪ್ಕೊಂಡಿದ್ದಾರೆ ಅದನ್ನ ಅವರು ರಾಜ್ಯಪಾಲರು ಆತರ ಹೋಗಬಾರ್ದು ಬಿಕಾಸ್ ಅಷ್ಟೊಂದು ಆತು ಹತ್ರವಾಗಿ ನೋಡೋದ್ರಿ ನೋಡ್ತಾ ಇದೀರಿ ನನಗೆ ಆಯ್ತು ಮುಗಿಸ್ಲಿ ಯಾರ್ ಗವರ್ನರ್ ಅಲ್ಲ ಸ್ಟೇಟ್ ಗವರ್ನರ್ ಅವರು ನಿಮ್ ಗವರ್ನರು ಅಲ್ಲ ನಮ್ ಗವರ್ನರು ಅಲ್ಲ ಈಸ್ ದಿ ಸ್ಟೇಟ್ ಈಗ ನಿಮ್ಮ ನಿಮ್ಮ ಗವರ್ನರು ಅಲ್ಲ ನಮ್ ಗವರ್ನರು ಅಲ್ಲ ರಾಜ್ಯದ ಗವರ್ನರು ಯಾಕೆ ಕೂತ್ಕೊಂಡು ಮಾತಾಡಿದ್ರಲ್ಲ ಈ ಸರ್ಕಾರ ಮೈ ಗವರ್ಮೆಂಟ್ ಅಂತ ಹೇಳೋದು ತಪ್ಪೇನಲ್ಲ ಬಿಕಾಸ್ ಇಟ್ ಇಸ್ ಇಸ್ ಗವರ್ಮೆಂಟ್ ಓನ್ಲಿ ನಾನು ಎಕ್ಸಿಕ್ಯೂಟಿವ್ ಹೆಡ್ ಅವರು ಸ್ಟೇಟ್ ಸರ್ಕಾರದ ಮುಖ್ಯಸ್ಥ ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್ ನೀವು ಇದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳಿದ್ರೆ ಪ್ರಯೋಜನ ಇಲ್ಲ ಯಾಕೆ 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 ಅವರು ಹೇಳಿದ್ರು ಓಡೋದ್ರು ಅಂತ ಹೇಳಿದ್ರು ಅಂತಂದ್ರೆ ರಾಷ್ಟ್ರ ಗೀತೆಯನ್ನ ಕೇಳ ಹೋಗ್ಬೇಕಾಗಿತ್ತು ಅನ್ನೋದು ಅಷ್ಟೇನೆ ಅವರು ಅದನ್ನು ಮಾಡಬೇಕಾಗಿತ್ತು ಅದು ಅವರು ರಾಷ್ಟ್ರ ಗವರ್ನರ್ ರಾಜ್ಯಪಾಲರು ಅಷ್ಟೊಂದು ಇಷ್ಟ ಓದ್ಲಿ ಅವರು ಮೂರು ಸೆಂಟರ್ ಸರ್ ಓದ್ಲಿ ನಾಲ್ಕು ಸೆಂಟರ್ ಸರ್ ಓದ್ಲಿ ಜೈ ಹಿಂದ ಕೊನೆಯಿಂದ ಹೇಳೋದಂತೂ ಹೇಳಲಿ ಏನಾದ್ರು ಹೇಳಲಿ ಆದರೆ ರಾಷ್ಟ್ರಗೀತೆಯನ್ನ ಮುಗಿಸೋರ್ಗಾರ ಇರಬೇಕಾಗಿತ್ತಲ್ಲ ಯಾಕೆ ಹೋದ್ರು ರಾಷ್ಟ್ರಗೀತೆಗಮಾನ ಅಲ್ವಾ ಅದಕ್ಕೆ ಅದಕ್ಕೆ ಹೇಳಿದ್ರು ಅದು ಸಿ ಪ್ರಾಸಂಗಿಕವಾಗಿ ಹೇಳಿದಂತ ಮಾತು ಅದು ಅದು ಬಿಟ್ರೆ ರಾಷ್ಟ್ರ ರಾಜ್ಯಪಾಲರು ಓಡೋದ್ರು ಅಂತ ಹೇಳಲಿಲ್ಲ ಅವರು ಏ ಕೇಳಪ್ಪ ಇಲ್ಲಿ ಚರ್ಚೆ ಮಾಡಬೇಡಿ ಇವರೇ ಅವರು ಒಪ್ಕೊಂಡು ಬಿಟ್ಟಿದ್ದಾರೆ 6 ಗಂಟೆ ಒಪ್ಕೊಳ್ಳಿ ಕೂತ್ಕೊಳ್ಳಿರಿ ಅಲ್ಲ ಸರ್

ರಾಷ್ಟ್ರಗೀತೆ ಆಡೋ ಆಡಕ್ಕೆ ಮುಂಚೆ ಹೋಗಿ ಇರ್ತೋರೆ ಅಂತ ಹೇಳಿದೋ ಅದರಿಂದ ನಾನೇ ಕರೆದೆ ಅವರಿಗೆ ಅವರು ಬಂದು ಆಗ್ತಿದೆ ಅವರು ಇನ್ನು ಮುದ್ದು ಕೊಟ್ ಹೋಗಿದ್ರು ನಾನು ಹಿಂದ್ಗಡೆ ಓಡ್ದೆ ಹಿಂದ್ಗಡೆ ಓಡ್ದೆ ನಾನು ಕೂಡ ಏನು ಈಗ once again ಈಗ ನೋಡಿ ನೀವು ಆಲ್ ರೂಲಿ ಕೊಡಿ ಡೆಲ್ಸ್